ಅಯ್ಯಯ್ಯೋ, ಪೀಡೆ ಮುಂಡೆ ನನ್ ಗಿಡನೆಲ್ಲ ತಿಂತಿದೆ. ಮಾಡ್ತೀನಿರು. ತಿಂತ್ಯಾ ತಿಂತ್ಯಾ ತಿಂತ್ಯಾ?
ಸೀತಾ, ಹೊಡಿಬೇಡ ಕಣೆ. ಸೀತಾ, ಇಲ್ಲಿ ನೋಡು, ಹೊಡಿಬೇಡ. ಸೀತಾ, ಸೀತಾ, ಹೊಡಿಬೇಡ. ಸೀತಾ, ನೀನೇನ್ ಮನುಷ್ಯ ರಾಕ್ಷಸಿನೋ? ಅಮುಕ್ ಪ್ರಾಣಿ ಹೊಡಿತಿದ್ಯಲ್ಲೇ.
ಹೊಡಿಯೋದೇನೆ, ಸಾಯಿಸ್ಬಿಡ್ತೀನಿ. ನಾ ಪ್ರೀತಿಯಿಂದ ಬೆಳೆಸಿದ ಗಿಡನ ತಿಂತಾ ಇದ್ರೆ ನೋಡ್ತಾ ನಿಂತಿಲ್ಲ.
ನೋಡು, ಇದು ಹಸು ಕರು ಇರೋ ಮನೆ. ಈ ಗಿಡಗಳ ಬಗ್ಗೆ ನಿನ್ಗೆ ಅಷ್ಟೊಂದು ಪ್ರೀತಿ ಇರೋದಾದ್ರೆ ಬೇಲಿ ಕಟ್ಸ್ಕೋಬೇಕಾಗಿತ್ತು.
ನನ್ನೇನ್ಯಾಕೆ ಬೇಲಿ ಕಟ್ಸುಂತ್ಯಾ? ನಿನ್ ಹಸು ಕರುಗಳಿಗೆ ನೀನೇ ಕೊಟ್ಟಿಗೆ ಕಟ್ಸ್ಕೊ. ಆ ಹಸು ಕರು ನೆಪ ಮಾಡ್ಕೊಂಡು ಕಾಲ್ ಕೇರ್ಕೊಂಡು ಜಗಳಕ್ ಬರ್ತೀನಿ.
ನೋಡ್ ಸೀತಾ, ನನಗ್ ನಿನ್ ಜೊತೆ ಈ ರೀತಿ ಜಗಳ ಆಡ್ಬೇಕು ಅಂತ ಆಸೆ ಇಲ್ಲ ಕಣೆ. ನನಗೂ ಮಾಡೋದಿಕ್ಕೆ ತುಂಬಾ ಕೆಲಸ ಇದೆ.
ಆಹಾ, ಇವಳೊಬ್ಳೇ ಈ ಮನೆ ಸೊಸೆ, ಮಹಾ ಜವಾಬ್ದಾರಿರೋಳು. ನಾನ್ ಈ ಮನೆ ಹಿರಿ ಸೊಸೆ ಕಣೆ. ಮನಸ್ ಮಾಡಿದ್ರೆ ನಿನ್ನಂತ 100 ಜನನ ಕೆಲ್ಸಕ್ಕೆ ಇಟ್ಕೋಬಹುದು.
ನನ್ ಕೆಲಸದೋಳು ಅಂತೀನಿ. ನೋಡು, ನಿನ್ ದುಡ್ಡು ಅಹಂಕಾರ ಎಲ್ಲ ಇದ್ರೆ ನಿಮ್ಮಪ್ಪನ ಮೇಲೆ ಇಟ್ಕೋ, ಅದನ್ನೆಲ್ಲ ನನಗೆ ಇಲ್ಲಿ ತೋರ್ಸ್ಬೇಡ.
ಏಯ್, ನಮ್ಮಪ್ಪನ ವಿಷಯ ಆಯ್ತಿದ್ರೆ ಸುಮ್ನಿರಲ್ಲ ನೋಡು.
ಏನೇ ಮಾಡ್ತೀಯಾ?
ಏನ್ ಮಾಡ್ತೀನೋ ನಿನ್ನು?
ಬಿಡೆ ಸೀತಾ, ಬಿಡೆ.
ಏನಮ್ಮ ಇದು, ಚಿಕ್ಕ ಮಕ್ಕಳ ತರ ಕಿತ್ತಾಡ್ತಿದ್ದೀರಲ್ಲ? ಓದ್ದವರು ತಿಳಿದವರು ಹೀಗ್ ಮಾಡ್ಬೋದಾ? ಅಕ್ಕಪಕ್ಕದವರು ಏನ್ ಅನ್ಕೊಳ್ಳಲ್ಲ?
ನೋಡಿ ಅತ್ತೆ, ನನ್ ಗಿಡಗಳನ್ನ ಹಸು ಹೇಗ್ ತಿಂದಾಕಿದೆ ಅಂತ.
ಅದ್ ತಿಂತು ಅಂತ ನೀನ್ ಹೊಡ್ಬಿಡದಾ?
ನೋಡಿ, ನೀವಿಬ್ರು ವಾರಾರ್ಗಿತ್ತೀರು. ನಿಮ್ಮಿಬ್ಬರಲ್ಲಿ ಏನೇ ಬಂದ್ರು ನೀವಿಬ್ರು ಅನುಸರಿಸ್ಕೊಂಡು ಅಕ್ಕ ತಂಗಿರ್ ತರ ಇರ್ಬೇಕು, ಗೊತ್ತಾಯ್ತಾ? ಬನ್ನಿ
ಹ್ಮ್
ಬನ್ನಿ ಮಾ, ನಡೀರಿ.
ನೋಡು ಕುಮಾರ, ಯಾವತ್ತೇ ಆಗಲಿ ಮನೆಯಲ್ಲಿ ಗಲಾಟೆ ಆದ್ಮೇಲೆ ಸಮಾಧಾನ ಮಾಡ್ಕೊಳ್ಳೋ ಬದಲು ಗಲಾಟೆನೇ ಆಗದಿದ್ದ ನೋಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಕರೆಕ್ಟ್. ಒಂದ್ ಅಕ್ಷರನು ಬದಲಾಯಿಸಿದ ಹಾಗೆ ನನ್ನ ಅಭಿಪ್ರಾಯನೂ ಹಾಗೆ.
<laughs> ಅದಕ್ಕೆ ನೀನ್ ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು.
ಏನು
ನಿನ್ ಗೊತ್ತೇ ಇದೆಯಲ್ಲಪ್ಪ, ನನ್ನ ಹೆಂಡತಿ ಶ್ರೀಮಂತ ಮನೆಯಿಂದ ಬಂದವಳು. ಬಡತನದ ಬಗ್ಗೆ ಪೇಪರ್ ಓದಿ ಕೇಳಿ ತಿಳ್ಕೊಂಡಿರ್ಬೋದೇ ಹೊರತು ಅನುಭವಿಸ್ ಗೊತ್ತಿಲ್ಲ. ಅದಕ್ಕೆ ನಿನ್ ಹೆಂಡತಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ರೆ ಈ ಮನೇಲಿ ಗಲಾಟೆನೇ ಆಗೋಲ್ಲ ಅಂತ ನನ್ನ ಅಭಿಪ್ರಾಯ.
ಅಂದ್ರೆ ನಿನ್ ಮಾತಿನ ಅರ್ಥ ನನ್ನ ಹೆಂಡತಿ ಭಿಕಾರಿ, ಈ ಮನೇಲಿ ಯಾರು ಬೈದ್ರು ಬಯಸ್ಕೋಬೇಕು, ಯಾರು ಹೊಡೆದ್ರು ಹೊಡೆಸ್ಕೋಬೇಕು ಅಂತನಾ? ನೋಡು ಗಣೇಶ, ಅವಳು ತಾಯಿ ಮನವರು ಬಡವರಾಗಿರ್ಬೋದು, ಹಾಗಂತ ಬಡವಳು ಅಂತಾರೆ ಪಟ್ಟ ಕಟ್ಬಿಡೋದಾ? ನಿನ್ನ ಹೆಂಡತಿ ಹೇಗೆ ಈ ಮನೆಗೆ ಸೊಸೆನೋ ನನ್ನ ಹೆಂಡತಿನೂ ಹಾಗೇನೆ. ಗಣೇಶ, ಬರ್ತಾ ಬರ್ತಾ ನಿನ್ನ ಹೆಂಡತಿ ನಾಲ್ಗೆ ಉದ್ದ ಆಗ್ತಾ ಇದೆ, ಅವಳು ಗ್ರಹಚಾರ ಚೆನ್ನಾಗಿರೋದಿಲ್ಲ.
ಕುಮಾರ, ತಾಯಿಗೆ ಸಮಾನವಾದ ಅತ್ತಿಗೆ ಬಗ್ಗೆ ಈ ತರ ಏಕವಚನದಲ್ಲಿ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. You shut up.
Cycle ನಿಲ್ಸು. ಬೇಗ ಸ್ಟ್ಯಾಂಡ್ ಹಾಕು. ಹ್ಮ್ ಹ್ಮ್ ಸೈಕಲ್ ಕೊಡಪ್ಪ.
ಆ ಕಡೆ ನಿಲ್ಸು.
ಹಾ ಸರಿ ಕಣ,
ಸರಿ ಸರಿಯಾಗಿ ಸ್ಟ್ಯಾಂಡ್ ಹಾಕು.
ಹಾಕಿದ್ ಕಣೋ. ಏನಪ್ಪ?
ಹ್ಮ್.
ಏಯ್ ಶಾಂತಿ, ನೋಡು, ನಾನ್ ಟ್ರೈನಿಂಗ್ ಹೋಗ್ಬಿಟ್ಟು ಬರೋವರೆಗೂ ನಿನ್ನ ಹೊಟ್ಟೆನಲ್ಲಿರೋ ನನ್ನ ಮಗು ಸೇಫ್ ಆಗಿರ್ಬೇಕು. ಹಾಗೆ ನೋಡ್ಕೊಳ್ಳೋದು ನಿನ್ ಜವಾಬ್ದಾರಿ.
ಛೀ ಹೋಗ್ರಿ, ನೀನೊಬ್ಬಳನ್ನೇ ಬಿಟ್ಬಿಟ್ಟು ಊರಿಗೆ ಹೋಗ್ತಾ ಇದ್ದೀರಾ? ನಿಮ್ಮ ಅಪ್ಪನ್ ಕಂಡ್ರೆ ನಂಗೆ ಭಯ ಆಗುತ್ತೆ.
ಆಯ್ ಆಯ್ ಡಾರೋ ಮಾತ್. <laughs> ಓಯ್ ಮೈಟಿಯ ಕುಟಿ ಚಾತಾನ್, ಜೈ ಬೇತಾಳ, ಚೌ ಭದ್ರಕಾಳಿ, ಡಾಮ್ ಡೂಮ್ ಡಮಲ್ ಡಗರ್. ಏ ಇದಕ್ಕೆ ಹೋಗಿ ಎದುರ್ಕೋತಿಲ್ಲ. ನಾನು ಮಂತ್ರವಾದಿ ತರ ವೇಷ ಹಾಕೊಂಡು ನಮ್ಮ ಅಪ್ಪನ ಎದುರಿಸಿದ್ದಕ್ಕೆ ನಾಯಿ ನಾಯಿ ಮರಿ ತರ ಆಗ್ಬಿಟ್ಟಿದ್ದಾನೆ. ಏನ್ ಸತ್ರು ನಿನ್ ಸುದ್ದಿಗೆ ಬರೋದಿಲ್ಲ. ನೋಡು, ನೀನ್ ಇದ್ರ ಬಗ್ಗೆ ಎಲ್ಲ ಏನು ಯೋಚನೆ ಮಾಡ್ಬೇಡ, ಧೈರ್ಯವಾಗಿರು.
ಏನ್ ಕದ್ ಕೇಳಿಸ್ಕತ್ತಿದ್ದೀರಲ್ಲ?
ನಿನ್ನ ಮಹಾರಾಣಿ ತರ ನೋಡ್ಕೋತ ಚೆನ್ನಾಗಿರ್ಬೇಕಪ್ಪ.
ನಿಮ್ಮ ಅಪ್ಪಂಗೆ ಏನಾದ್ರು ಗೊತ್ತಾದ್ರೆ?
ಶಾಂತಿ, ಈ ನಾಟಕದ ಮುಖ್ಯ ಸೂತ್ರಧಾರನೇ ಹನುಮ. ಅವನ್ ನಿನ್ನ ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋ ಧೈರ್ಯದ ಮೇಲೆ ನಾನು ಹೋಗ್ತಾ ಇದ್ದೀನಿ. ಬರ್ಲಾ? ಬಾಯ್ ಡ್ಯಾಡ್. ಬಾಯ್ ಬಾಯ್.
ಒಳ್ಳೇದಪ್ಪ.
ನಾನ್ ಬರ್ಲಾ?
ನನ್ನ ಮಗನೇ, ನನ್ನ ಜೊತೆಲಿ ಇದ್ಕೊಂಡು ನನ್ನ ಬೆನ್ನಿಗೆ ಚೂರಿ ಹಾಕಿದ್ಯಾ?
ಸುಮ್ಕಿರಿ, ಒಳ್ಳೆ ಮಂಕ್ ಸಾಮ್ರಾಣಿ ಹಿಡ್ದಂಗ ಆಡ್ತಿದ್ದಾಳೆ, ತೆಗಿರಿ ಕೈಯ. ಅಲ್ಲ, ನಾನು ಹಿಂಗ್ ನಾಟಕ ಆಡದೆ ಹೋಗಿದ್ರೆ ಇವತ್ ನಿಮ್ ಮಗ ಒಂಟಿಯಾಗಿ ಹೆಂಡ್ತಿನ ಬಿಟ್ಟೋಯ್ತಾ ಇದ್ನ. ನಿಮ್ ಸೊಸೆಗೆ ಒಂದ್ ಗತಿ ಕಾಣ್ಸಕ್ಕೆ ನಮ್ಗೆ ಒಳ್ಳೆ ದಾರಿ ಆಗ್ನಿಲ್ವಾ?
ಹಾ, ಕರೆಕ್ಟ್ ನನ್ನ ಮಗನೇ, ಒಳ್ಳೆ ಪ್ಲಾನ್ ಹಾಕಿದ್ಯಾ, ಒಳ್ಳೆ ಪ್ಲಾನ್ ಹಾಕಿದ್ಯಾ.
ಶಿವು, ನಾನ್ ಮುತ್ತಜ್ಜಿ ಆಗ್ತೀನಿ ಅನ್ನೋ ಸಂತೋಷಕ್ಕೆ ನಿನ್ ಬಾಯಿ ತುಂಬಾ ಸಕ್ಕರೆ ಆಗ್ತೀನಿ.
ಏನಮ್ಮ?
ಶಿವು, ನಮ್ ಶಾಂತಿ ತಾಯಿ ಆಗ್ತಿದ್ದಾಳೆ, ನೀನ್ ತಾತ ಆಗ್ಬಿಡ್ತೀಯ.
ರೀ ರೀ, ನಾವ್ ಒಂದ್ಸಲ ಹೋಗಿ ನೋಡ್ಕೊಂಡ್ ಬರೋಣ ರೀ.
ಪಾರ್ವತಿ, ಶಾಂತಿ ಈಗ ಯಾರ ಮನೇಲಿದ್ದಾಳೆ ಅನ್ನೋದನ್ನ ಇಷ್ಟು ಬೇಗ ಮರ್ತು ಬಿಟ್ಟಿಯಾ?
ಶಿವು, ಎಷ್ಟೇ ದ್ವೇಷ ಇದ್ರು ಇಂಥ ಸಮಯದಲ್ಲಿ ಅದನ್ನೆಲ್ಲ ಮರಿಲೇಬೇಕಪ್ಪ.
ಅದು ಅಲ್ದೆ ಶಾಂತಿ ಇರೋ ಈ ಪರಿಸ್ಥಿತಿಲಿ ನಾವ್ ಹೋಗಿ ಅವಳನ್ನ ನೋಡಿದ್ರೆ ಅವಳ ಮನ್ಸಿಗೆ ಎಷ್ಟೋ ಸಮಾಧಾನ ಆಗುತ್ತೆ. ದಯವಿಟ್ಟು ಆಗಲ್ಲ ಅನ್ಬೇಡಿ, ನನಗೋಸ್ಕರ. ಅಮ್ಮ. ಶಾಂತಿ,
ಓಹೋ, ಬೀಗ ಬೀಗತೀರು, ಬಹಳ ದಿವಸಗಳ ಮೇಲೆ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀರಿ. ಹಾ, ಓ, ಅವತ್ತು ಮದುವೆ ಮನೇಲಿ ಹೇಳಿದ್ರಲ್ಲ, ನನ್ನ ತಲೆ ಮೇಲೆ ಕಲ್ಲು ಚಪ್ಪಡಿ ಎತ್ತ ಹಾಕ್ತೀನಿ ಅಂತ, ಹಾಕೋಕ್ ಬಂದಿದ್ದೀರಾ? ಮನುಷ್ಯನಿಗೆ ಮಾನ ಮರ್ಯಾದೆ ಅನ್ನೋದು ಇರ್ಬೇಕು. ಯಾವ ಮುಖ ಹೊತ್ಕೊಂಡು ಇಲ್ಲಿಗೆ ಬಂದಿದ್ದೀರಿ?
ನಾವ್ ಹೆಣ್ಣು ಹೆತ್ತೋರು ಅಂತ ಮರಿಬೇಡಿ. ನಮ್ ಶಾಂತಿ ಗರ್ಭಿಣಿ ಅಂತ ಗೊತ್ತಾಯ್ತು.
ಓಹೋ, ಮಗಳು ಎಷ್ಟು ಕಷ್ಟ ಪಡ್ತಾ ಇದ್ದಾಳೋ ಅಂತ ನೋಡ್ಕೊಂಡು ಹೋಗಕ್ ಬಂದ್ರಾ?
ಈ ಹಣ್ಣನ್ನ ಕೊಟ್ಟೋಗೋಣ ಅಂತ ಬಂದ್ವಿ.
ಹೌದಾ? ಕೊಡಿ ಕೊಡಿ.
ಮಾವ, ಹೆತ್ತವರು ಆಸೆ ಪಟ್ಟು ಬಂದಿದ್ದಾರೆ, ದಯವಿಟ್ಟು ಅವ್ರಿಗೆ ಅವಮಾನ ಮಾಡ್ಬೇಡಿ ಮಾವ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ.
ನಡಿಯ ಒಳಗೆ. ಈಗ ನೀನು ಒಳಗೆ ಹೋಗದೆ ಹೋದ್ರೆ ನಿಮ್ಮ ಅಪ್ಪನ ಜೊತೆ ಶಾಶ್ವತವಾಗಿ ಹೋಗ್ಬೇಕಾಗತ್ತೆ. ನಡಿಯ.
ಶಾಂತಿ.
ಇನ್ನು ಏನಾಗಬೇಕು? ಹೋಗೆ ಆಚೆ.
ಏ ರುದ್ರಯ್ಯ, ನನ್ನ ಮಗಳು ನಿನ್ ಮನೇಲಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ರೋಷ ಆವೇಶನೆಲ್ಲ ಕಟ್ಟಿಟ್ಟು ಹೋಗ್ತಾ ಇದ್ದೀನಿ. ಇಲ್ದಿದ್ರೆ
ಹೆತ್ತು ಕರಳು ತಡೀಲಾರ್ದೆ ನಿಮ್ಮನ್ ಕರ್ಕೊಂಡ್ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ ರೀ, ದೊಡ್ಡ ತಪ್ಪು ಮಾಡ್ಬಿಟ್ಟೆ.
ಏನು ಗಿಡಗಳಿಗೆ ಇಷ್ಟೊತ್ನಲ್ಲ ಆರೈಕೆ?
ಅಯ್ಯೋ, ಅರ್ಧಂಬರ್ಧ ಗಿಡ ಎಲ್ಲ ಹಸು ತಿಂದಾಕ್ತು, ಮಿಕ್ಕಿದ ಅರ್ಧ ಎಲ್ಲ ಹುಳ ತಿಂದಾಕ್ತಾ ಇದೆ. ಅದಕ್ಕೆ ಔಷಧಿ ಹೊಡಿತಾ ಇದ್ದೀನಿ.
ಏ, ಇದು ಪಾಲಡಾಲ್ ಅಲ್ವೇನೆ? ವಿಷ ಕಣ್ಣಿಗೆ ತಾಗಿದ್ರೆ ಏನ್ ಮಾಡ್ತೀಯಾ?
ಅಯ್ಯೋ, ಅದೆಲ್ಲ ನಾನು ನೋಡ್ಕೊಂಡೇ ಹೊಡಿತಾ ಇದ್ದೀನಿ. ಕೊಡಿಲಿ, ನೀವು ನಡೀರಿ, ನಾ ಬಂದು ಊಟಕ್ಕೆ ಬಡಿಸ್ತೀನಿ.
ಸರಿ ಸರಿ, ಬೇಗ ಬಾ.
ಗೌರಿ, ಗೌರಿ, ಗೌರಿ,
ಗೌರಿ ಗೌರಿ ಗೌರಿ.
ಏನು ಅಂದ್ರೆ
ಏನಾಯ್ತು ಲಲಿತಾ?
ನಮ್ ಗೌರಿ ಸತ್ತೋಯ್ತು ರೀ. ಆ ಸೀತಾ ವಿಷ ಸಾಯಿಸ್ಬಿಟ್ಲು ರೀ, ಸಾಯಿಸ್ಬಿಟ್ಲು.
ಗಣೇಶ,
ಏಯ್, ಯಾಕೋ ಕಿರ್ಚ್ಕೋತಾ ಇದೀಯಾ?
ಯಾಕ ನೋಡ ಅಲ್ಲಿ, ಅನ್ಯಾಯವಾಗಿ ನೀವುಗಳ ಕರುಣ ಸಾಯಿಸ್ಬಿಟ್ಟಲ್ಲೋ.
ಸಾಯಿಸ್ಬಿಟ್ಟು? ಏಯ್, ನಿನಗೇನಾದ್ರೂ ಬುದ್ಧಿಗಿದ್ದೇನೋ? ಆ ಕರು ಸತ್ತೋದಕ್ಕೂ ನಮಗೂ ಏನೋ ಸಂಬಂಧ?
ಸಂಬಂಧನ? ನಿನ್ನ ಹೆಂಡತಿ ವಿಷ ಹಾಕಿದ್ದಕ್ಕೆ ತಾನ ಆ ಕರು ಸತ್ತು ಹೋಗಿರೋದು.
ಅದ್ ಸಾಯಿತಿ ಅಂತ ನನ್ಗೇನ್ ಗೊತ್ತು? ನನ್ ಗಿಡ ತಿನ್ಬಾರ್ದು ಅಂತ ನಾ ಔಷಧಿ ಹೊಡ್ದೆ, ಅದಕ್ ಬಂದ್ ತಿನ್ ಸಾಯಿ ಅಂತ ನಾ ಹೇಳದ್ನ?
ಸಾಯಿ ಅಂತ ಹೇಳಿಲ್ಲ ಕಣೆ, ಸಾಯಿಸ್ಲೇಬೇಕು ಅಂತ ಹೊಂಚಾಕಿ ಅಂತ ಕೆಲಸ ಮಾಡಿದ್ಯಾ?
ಲಲಿತಾ, ಸುಮ್ ಸುಮ್ಮನೆ ಏನಾದ್ರೂ ಮಾತಾಡಿದ್ರೆ ನಾ ಸುಮ್ಮನೆ ಇರಲ್ಲ.
ಏಯ್, ಏನೋ ಮಾಡ್ತೀಯಾ? ಮಾನ ಮರ್ಯಾದೆ ಇಲ್ದಿರೋನೆ ಹೋಗಿ ಹೋಗಿ ಹೆಂಗ್ಸತ್ತ ಏನೋ ಮಾತಾಡ್ತೀಯಾ? ತಾಕತ್ತಿದ್ರೆ ನನ್ನ ಹತ್ರ ಮಾತಾಡೋ.
ಅಲ್ಲಿವರೆಗೂ ಬಂದೇನೋ ರಾಸ್ಕಲ್.
ನನಗೆ ಹೊಡಿತೀಯನೋ?
ಇನ್ನು ಇನ್ನು
ಗಣೇಶ, ಕುಮಾರ, ಏನ್ರೋ ಇದು? ಅವ್ರು ಬರೋ ಹೊತ್ತಾಯ್ತು.
ನೀನ್ ನಡೆ ಮಾಚೆ.
ಈ ಕಡೆ ಬನ್ನಿ.
ಅವನ್ ನಿನಗಿಂತ ಚಿಕ್ಕವನು. ಅವನ್ ಏನಾದ್ರೂ ತಪ್ಪು ಮಾಡಿದ್ರೆ ಅವ್ನ್ ಬುದ್ಧಿ ಹೇಳೋದ್ ಬಿಟ್ಟು ಈ ರೀತಿ ಹೋಗೋ ಒಳಗೆ. ಹೇ, ಬರಲಿ. ನಿಮ್ಮ ಅಣ್ಣನ ಮೇಲೆ ಕೈ ಮಾಡ್ತೀಯೇನೋ?
ಅವನೇನಂದ ಗೊತ್ತೇನಪ್ಪ?
ಮಾತಾಡ್ಬೇಡ. ಇನ್ನೊಂದ್ಸಲ ಈ ಮನೇಲಿ ಈ ರೀತಿ ಏನಾದ್ರೂ ನಡೆದ್ರೆ ನಿಮ್ಮನ್ನ ಹುಟ್ಲಿಲ್ಲ ಅನಿಸ್ಬಿಡ್ತೀನಿ. ಹೋಗೋ ಒಳಗೆ, ಹೋಗೋ, ಕ್ಷಮೆ ಕೇಳು, ಹೋಗು. ಪಾರ್ವತಿ, ಏನಿದಲ್ಲ ಏನಿದಲ್ಲ?
ಸೀತಾ ಗಿಡಗಳಿಗೆಲ್ಲ ಔಷಧಿ ಹೊಡ್ತಿದ್ಲು, ಕರು ಬಂದು ಅದನ್ ತಿನ್ಬಿಟ್ ಸತ್ತೋಯ್ತು ರೀ.
ತಪ್ಪು ಮಾಡ್ಬಿಟ್ಟೆ ಪಾರ್ವತಿ, ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಬೆಳೆದ ಮಕ್ಕಳನ್ನ ಸ್ನೇಹಿತರ ಕಾಣೋದ್ ಬಿಟ್ಟು ಅವ್ರ ಮೇಲೆ ಕೈ ಮಾಡ್ಬಿಟ್ಟೆ. ಪಾಪ, ಅವ್ರ ಹೆಂಡತಿಯವ್ರ ಮುಂದೆ ಅವ್ರಿಗಾಗಿದ್ದ ಅವಮಾನದಿಂದ ಅವ್ರ ಮನ್ಸು ಎಷ್ಟು ನೋವಾಯ್ತೋ. ಇಲ್ಲ ಪಾರ್ವತಿ, ಇನ್ ಯಾವತ್ತೂ ನಾ ಇಂಥ ತಪ್ಪು ಮಾಡಲ್ಲ, ಮಾಡಲ್ಲ.
ತಪ್ಪು ಅನ್ಕೊಳ್ಳೋದು ನಿಮ್ಮ ದೊಡ್ಡ ಗುಣ. ಪೆಟ್ಟು ತಿಂದೇನೆ ಕಲ್ಲು ವಿಗ್ರಹ ಆಗುತ್ತೇನ್ರಿ? ಅವತ್ತು ನಿಮ್ ತಂದೆ ನಿಮಗ್ ಹೊಡ್ತಿರ್ಲಿಲ್ಲ? ಅವತ್ತು ಅವ್ರು ಕೊಟ್ಟ ಶಿಕ್ಷೆನೆ ನಾವು ನಮ್ಮ ಜೀವನದ ಪರೀಕ್ಷೆಯಲ್ಲಿ ಗೆಲ್ಲೋಕ್ ಸಾಧ್ಯ ಆಯ್ತು. ಜ್ಞಾಪಿಸ್ಕೊಳ್ಳಿ.
ಶಿವು, ಬಾರೋ ಇಲ್ಲಿ. ಇದು ಮರ್ಯಾದಸ್ತ್ರ ಮಾಡೋ ಕೆಲಸ ಏನೋ?
ಅಪ್ಪ, ಮರ್ಯಾದೆ ಹೋಗುವಂತ ಕೆಲಸ ನಾನು ಯಾವತ್ತೂ ಮಾಡಿಲ್ಲ, ಮಾಡೋದೂ ಇಲ್ಲ.
ಈಗ ಮಾಡ್ತಿರೋ ಸಾಲ್ದ ಈ ಹೆಣ್ಮಗು ಜೊತೆ ಹೀಗ್ ಸುತ್ತಾ ಇದ್ರೆ ನೋಡ್ದವ್ರು ಏನಂದಾರ ಅನ್ನೋ ಭಯ ಬೇಡ ನಿನ್ಗೆ?
ನೀನು ನಮ್ಮ ವಂಶದ ಬೆಳಕಾಗಿ ಹುಟ್ಟಿದ್ದೀಯ. ಜನರೆಲ್ಲ ನಿನ್ನನ್ನ ಮುತ್ತಿನಂತ ಮನುಷ್ಯ ಅಂತ ಕರೆಯೋದನ್ನ ನಾನು ಕೇಳ್ಬೇಕು ಅಂತಿದ್ದೆ. ಈಗ ನೋಡಿದ್ರೆ ನಮ್ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುವಂತ ಕೆಲಸ ಮಾಡ್ತಾ ಇದೆಯಲ್ಲೋ.
ಪಾರ್ವತಿ, ನಮ್ಮಪ್ಪ ಅಮ್ಮನ ಅಭಿಪ್ರಾಯ ಕೇಳಾಯ್ತಲ್ಲ, ಅವ್ರಗಳ ಮನ್ಸು ನೋಯ್ಸಕ್ ನಾನು ಇಷ್ಟಪಡಲ್ಲ. ನನಗೆ ನನ್ನ ಸುಖ ಸಂತೋಷಕ್ಕಿಂತ ನನ್ನ ತಂದೆ ತಾಯಿನ ಸಂತೋಷ ಪಡಿಸೋದ್ರಲ್ಲೇ ನನಗೆ ತೃಪ್ತಿ ಇದೆ. ಅವ್ರುಗಳು ಹಾಕಿದ ಗೆರೆ ನಾನು ಯಾವತ್ತೂ ದಾಟಲ್ಲ. ದಯವಿಟ್ಟು ನನ್ನ ಮರ್ತು ಬಿಡು.
ಮರ್ತು ಬಿಡು ಅಂತ ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ. ನಿನ್ ತಂದೆ ತಾಯಿ ಮಾತಿಗೆ ಮರ್ಯಾದೆ ಕೊಡೋಕ್ಕೋಸ್ಕರ ನಿನ್ನೆ ನಂಬ್ಕೊಂಡ್ ಬಂದಿರೋ ಹೆಣ್ಣಿಗೆ ಅನ್ಯಾಯ ಮಾಡ್ತೀಯೇನೋ?
ಅಮ್ಮ,
ನಿನ್ ತಾಯಿನೂ ಹೆಣ್ಣಪ್ಪ.
ಅವನಿಗೆಲ್ಲ ಅರ್ಥವಾಗುತ್ತೆ ಅದೆಲ್ಲ.
ಅರ್ಥ ಆಗುತ್ತೆ. ಪಾರ್ವತಿ ಬಾಯಿಲ್ಲಿ. ಈ ಕ್ಷಣದಿಂದ ಈ ಪಾರ್ವತಿ ನಮ್ಮನೆ ಸೊಸೆ ಕಣೋ.
ಆ ಘಟನೆ ನಡೆದ್ಮೇಲೆ ತಾನೇ ಗೊತ್ತಾಗಿತ್ತು ನಿಮ್ ತಂದೆ ಆವೇಶದ ಹಿಂದೆ ಎಂಥ ವ್ಯಕ್ತಿತ್ವ ಇತ್ತು ಅಂತ. ನಿಮ್ ಮಕ್ಕಳಿಗೂ ನಿಮ್ಮ ವ್ಯಕ್ತಿತ್ವ ಏನು ಅಂತ ಇವತ್ತಲ್ಲ ನಾಳೆ ಗೊತ್ತಾಗೇ ಆಗತ್ತೆ. ಅಲ್ಲಿವರೆಗೂ ಅವ್ರಿಗೆ ಬುದ್ಧಿ ಹೇಳಿ ಒಳ್ಳೆ ದಾರಿಗೆ ತರೋದು ನಮ್ ಕರ್ತವ್ಯ. ಬನ್ನಿ, ಮನೆಗೆ ಹೋಗೋಣ.
ಇಷ್ಟು ಚಿಕ್ಕ ವಿಷಯಕ್ಕೆ ನಿಮ್ಮೇಲೆ ಕೈ ಮಾಡೋದಾ? ಈ ವಿಷಯ ಏನಾದ್ರೂ ನಮ್ಮಮ್ಮನ್ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ?
ಗೊತ್ತಿದೆ ರೀ, ತಂದೆ ತಾಯಿ ಇಲ್ಲದ ನನ್ನಂತ ಬಡ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ಅವ್ರ ಅಂದಾಗೆಲ್ಲ ಅನ್ನಿಸ್ಕೊಂಡು ಹೊಡೆದಾಗೆಲ್ಲ ಹೊಡೆಸ್ಕೊಂಡು ನಾಯಿ ತರ ಬಿದ್ದಿರ್ತೀನಿ ಅನ್ಕೊಂಡಿದಾರಲ್ಲ.
ಯಾರ್ ಏನೇ ಅನ್ಕೊಂಡ್ರು ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ನಿರ್ಧಾರನ? ಏನದು?
ನನ್ನ ಕಣ್ ಮುಂದೆನೆ ನಿಮ್ ಕೆನ್ನೆಗೆ ಹೊಡೆದು ಇಷ್ಟು ಅವಮಾನ ಮಾಡಿದಾರಲ್ಲ, ಈ ಅವಮಾನಕ್ಕೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಅನುಭವಿಸ್ತಿರೋಳು ನಾನು ರೀ. ಪ್ರತಿದಿನ ಪ್ರತಿ ಕ್ಷಣ ಆ ಸೀತಾ ಆಡೋ ಚುಚ್ಚು ಮಾತುಗಳನ್ನ ಕೇಳಿ ಕೇಳಿ ನನಗೂ ಸಾಕಾಗೋಗಿದೆ. ಅದಕ್ಕೆ ಈ ನಿರ್ಧಾರ.
ಈ ಕ್ಷಣನೇ ಮನೆ ಬಿಟ್ಟು ಹೋಗೋಣ ಬನ್ನಿ.
ಕುಮಾರ, ಏನಿಲ್ಲಪ್ಪ, ಏನಿಲ್ಲ. ಕುಮಾರ ಒಳಗ್ ಹೋಗು, ಗಣೇಶ ಹೋಗು.
ಅಮ್ಮ, ನಡೆದಿರೋ ವಿಷಯನ ಮುಚ್ಚಿಡಕ್ ಪ್ರಯತ್ನ ಪಡ್ಬೇಡ. ಇಲ್ಲೇನ್ ನಡೀತು ಅಂತ ಇವ್ರುಗಳು ನಿಂತಿರೋ ರೀತಿ ನಿನ್ನ ಕಣ್ಣೀರೇ ಹೇಳ್ತಾ ಇದೆ.
ಹೌದು, ನಾವು ಮನೆ ಬಿಟ್ಟು ಹೋಗ್ತಾ ಇದೀವಿ.
ನೋಡಿ, ನೀವಿಬ್ರು ಬೇರೆ ಬೇರೆ ಮನೆಯಿಂದ ಬಂದವರು, ಬೇರೆ ಬೇರೆ ಸಂಸಾರ ಮಾಡ್ಬೇಕು ಅಂತ ಆಸೆ ಪಡೋದು ತಪ್ಪಲ್ಲ. ಆದ್ರೆ ನೀವು ಬೇರೆ ಮಾಡ್ಬೇಕು ಅಂತ ಇರೋ ನನ್ನಿಬ್ರು ಮಕ್ಕಳು ಒಂದೇ ಕರಳನ್ನ ಕತ್ತರಿಸ್ಕೊಂಡು ಹುಟ್ಟಿದವರು. ನೀವಿಬ್ರು ಚಿಕ್ಕವರಾದ್ರು ನಿಮ್ಮನ್ನ ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ದಯವಿಟ್ಟು ಮನೆ ಬಿಟ್ಟು ಹೋಗ.
ಪಾರ್ವತಿ, ತಪ್ಪು ಮಾಡ್ದವ್ ನಾನು. ನೋಡ್ರಮ್ಮ, ನಮ್ ಗಣೇಶ ಕುಮಾರ ಇಬ್ರು ಇನ್ನೂ ಚಿಕ್ಕ ಮಕ್ಕಳು ಅಂತ ತಿಳ್ಕೊಂಡು ನಾನು ಅವ್ರಗಳ ಮೇಲೆ ಕೈ ಮಾಡ್ಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸಿ. ಇನ್ನು ಮುಂದೆ ಹೀಗಾಗಕ್ ನಾನು ಅವಕಾಶ ಕೊಡಲ್ಲ. ಒಳಗೆ ಹೋಗಿ, ಹೋಗು ತಾಯಿ, ಹೋಗಿ.
ಹೋಗಮ್ಮ, ಹೋಗು ತಾಯಿ. ಗಣೇಶ, ಕುಮಾರ, ಬನ್ರು.